ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಮಾಡಿ ಈಗ ಹತ್ತತ್ರ ಒಂದು ತಿಂಗಳಾಗ್ತಾ ಇದೆ. ವಿಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿರ್ತೀನಿ, ಆದರೆ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತೇಳಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ, ಎಡಿಟಿಂಗ್ ಮಾಡೋದಕ್ಕೆ ಕುತ್ಕೊಂಡಿದ್ದೀನಿ. ಹಾಗೆ ಹೋದ ವಿಡಿಯೋದಲ್ಲಿ ಹೇಳಿದೆ, ಅಂದರೆ ನಾನೀಗ ವೀಡಿಯೋಸ್ಗಳು ಹಾಕಿ ಒಂದು 2 ವೀಕ್ಸ್ ಆಗಿದೆ. ಆ 2 ವೀಕ್ಸ್ ಹಿಂದೆ ನಾನು ವೀಡಿಯೋ ಮಾಡಿದ್ದೆ, ಅಂದರೆ ಊರಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಬ್ಯಾಗ್ ಪ್ಯಾಕಿಂಗು ಅದೆಲ್ಲ ಮಾಡಿದ್ದೆ. ಅದಾದಮೇಲೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ರೀಸನ್ ಏನು ಅಂತ ನಿಮಗೆ ಗೊತ್ತು, ವೀಡಿಯೋ ಮಾಡಿ ಹಾಕಿದ್ದೀನಿ. ಇದು ಶುಕ್ರವಾರ ಸಂಜೆ ನೈಟು ಇದು ವೀಡಿಯೋ ಮಾಡ್ತಿರುವಂಥದ್ದು. ಅಂದರೆ ನಾಳೆ ಊರಿಗೆ ಹೋಗಬೇಕು, ಆವಾಗ ನೈಟು ಬೆಂಗಳೂರಲ್ಲಿ ಜೋರು ಮಳೆ ಬರ್ತಾಯಿತ್ತು. ಹಾಗೆ ಜೋರು ಮಳೆ ಬರ್ತಾ ಇರಬೇಕಾದ್ರೆ ನಾನೇನು ಮಾಡಿದೆ, ಬೆಕ್ಕನ್ನು ಹೊರಗಡೆ ಬಿಟ್ಟಿದ್ದೆ. ಅಂದರೆ ಗಲೀಜೆಲ್ಲ, ಅಂದರೆ ಟಾಯ್ಲೆಟೆಲ್ಲ ಮಾಡಿ ಬರಲಿ ಅಂತ ಓಡಿಸಿದ್ದೆ. ಓಡಿಸ್ಬಿಟ್ಟು ಏನು ಮಾಡಿದೆ ಅಂದರೆ ಡೋರೆಲ್ಲ ಲಾಕ್ ಮಾಡಿಬಿಟ್ಟಿದ್ದೆ. ಅಂದರೆ ಇದು ಒಂದು 10 ಗಂಟೆ ಆ ಥರ ಟೈಮಲ್ಲಿ ನೈಟು ನೋಡಿದರೆ ದೊಡ್ಡ ಬೆಕ್ಕು ಬಂದು ಪಾಪ ಕಚ್ಚಿದೆ. ಅಂದರೆ ಕಚ್ಚೋಕ್ಕೆ ಮೊದಲೇ ನಾನು ಅಷ್ಟು ಬೇಗ ಹೋಗಿ ಅದನ್ನು ಓಡಿಸ್ದೆ. ಆದರೆ ನನಗೆ ಅನ್ನಿಸ್ತಾಯಿತ್ತು ಆವಾಗ, ನಾನು ಮತ್ತೆ ನಾಳೆ ಊರಿಗೆ ಹೋಗ್ತೀವಿ, ಒಂದು 3 ಡೇಸ್ ಬರಲ್ಲ ಪಾಪ ಹೆಂಗಿರುತ್ತೆ ಏನು ಅಂತೇಳಿ ಅದನ್ನು ಹೀಗೆ ಕೂರಿಸ್ಕೊಂಡು ಪಾಪ ಕಿರ್ಚ್ಕೋತಾ ಇತ್ತು. ನನಗೆ ಅದೇ ಒಂಥರ ಬೇಜಾರಾಗ್ತಾಯಿತ್ತು. 3 ದಿನ ಹೋಗ್ತೀವಿ, ಆವಾಗ ಅಂದರೆ ನಾವು ಇದ್ದಾಗಲೇ ಆ ಥರ ಬಂದು ಕಚ್ಚುತ್ತಾ ಇರುತ್ತೆ. ನಾವು ಊರಿಗೆಲ್ಲ ಹೋದಾಗ 3 ಡೇಸ್ ಹೇಗಿರ್ತೀಯ, ಸುಮ್ಮನೆ ಆ ಬೆಕ್ಕಿಗೆ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಾನು ನಾಳೆಯಿಂದ ಇರಲ್ಲ 3 ದಿನ, ನೀನು ಹೇಗಿರ್ತೀಯ, ಈಗ ನಾವಿದ್ದಾಗ ಬಂದು ನಿನ್ನನ್ನು ಕಾಪಾಡ್ತೀನಿ, ನಾನು ಇಲ್ಲ ಅಂದರೆ ಯಾರು ಕಾಪಾಡ್ತಾರೆ ನಿನ್ನನ್ನು ಅಂತೆಲ್ಲ ಹೇಳ್ತಾ ಇದ್ದೆ. ಅದಕ್ಕೆ ಅಷ್ಟೇ ಹೇಳ್ಬೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಕೂಡ ಊರಿಗೆಲ್ಲ ಹೋಗಲೇಬೇಕಾಗುತ್ತೆ ಈ ರಜಾ ಟೈಮಲ್ಲಿ. ಬೇರೆ ಟೈಮಲ್ಲೆಲ್ಲ ಹೋಗಲ್ಲ, ಈ ರಜಾ ಟೈಮಲ್ಲೆಲ್ಲ ಸ್ವಲ್ಪ ಊರಿಗೆ ಹೋಗೋದು ಬರೋದು ಇದ್ದೇ ಇರುತ್ತೆ. ಹೋದರೆ ಒಂದು 3 ಡೇಸು 4 ಡೇಸು ಈ ಥರ ಹೋಗ್ತಾ ಇರ್ತೀವಿ. ಅದರಿಂದ ಟೈಮ್ ಬಂದು ಇವಾಗ 8 ಗಂಟೆ ಆಗ್ತಾಯಿದೆ. ಹಾಗೆ ಇಷ್ಟೊತ್ತಿಗೆ ಬಿಡಬೇಕಿತ್ತು ನಾವು. ಮೋಹನ್ ಮಾಮಂಗೆ ಸ್ವಲ್ಪ ಅಲ್ಲೆಲ್ಲೋ ಕೆಲಸ ಇದೆ ಅಂತ, ಅದಕ್ಕೆ ಅದು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂದ್ಕೊಂಡು ಓಕೆ, ಇವಾಗ ಮೊಸರನ್ನ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಲೈಟಾಗಿ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಾಳೆನೂ ಮಸಾಲೆ ಸಾಂಬಾರು, ನಾವು ಒಂದಿನ ಅಷ್ಟೇ ಉಪ್ಪು ಸಾಂಬಾರು ಮಾಡಿರೋದು. ಡೈಲಿ ಖಾರದ ಸಾಂಬಾರು, ನೀರು ಸಾಂಬಾರು, ಟೊಮೆಟೊ ಸಾಂಬಾರು ಅಂತೆ, ಜೀರಿಗೆ ಸಾಂಬಾರು ಅಂತೆ, ಬರೀ ಈ ಥರದ್ದೇ ತಿಂತಾಯಿದ್ವಿ. ಅದಕ್ಕೆ ಇವತ್ತು ಮೊಸರನ್ನ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇನ್ನೂ ಮೊಸರನ್ನ ಮಾಡಿಲ್ಲ. ಹಾಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣೆಲ್ಲ ಇತ್ತು ಫ್ರಿಜ್ಜಲ್ಲಿ, ಅದು ಮತ್ತು ಸ್ವಲ್ಪ ಕೀ ಇತ್ತು, ಮನೆ ಕೀ ಮತ್ತು ಪೇಪರೆಲ್ಲ ಆಂಟಿ ಮುಂದೆ ಮನೆ ಆಂಟಿಗೆ ಹೋಗಿ ಕೊಟ್ಬಿಟ್ಟು, ಹಾಗೆ ನಮ್ಮ ಬೆಕ್ಕನ್ನು ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಊಟ ಹಾಕ್ಬಿಡಿ ಅದಕ್ಕೆ ಅಂತೇಳಿ ಹೇಳ್ಬಿಟ್ಟು ಬಂದೆ. ಇವಾಗ ಮೋಹನ್ ಮಾಮ ಬಂದಮೇಲೆ ಕಾಫಿ ಮಾಡಿಕೊಟ್ಬಿಟ್ಟು ಮೊಸರನ್ನೂ ಮಾಡಿಟ್ಬಿಟ್ಟು ಒಟ್ಟಿಗೆ ಆಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಹೊರಡುವಾಗ ಒಂದು 10:30 11 ಗಂಟೆ ಆಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಕರೆಕ್ಟಾಗಿ 8 ಗಂಟೆ ಆಗಿದೆ. ಸ್ವಲ್ಪ ನಿನ್ನೆ ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ವೆದರ್ ಕೂಲಾಗಿದೆ, ಒಂಥರ ತಣ್ಣಗಿದೆ ಅಂತ ಹೇಳ್ಬೋದು. ನಾನು ಮಾಮನಿಗೆ ಹೇಳ್ದೆ ಇವಾಗ ಇಷ್ಟೊತ್ತಿಗೆ ಜರ್ನಿ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತೇಳಿ. ಆದರೆ ಅವರು ಇಲ್ಲ, ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಅದು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಓಕೆ ಸರಿ ಆಯಿತು ಅಂದ್ಬಿಟ್ಟು ನಾನಿವಾಗ ಅಷ್ಟು ಕೆಲಸ ಮುಗಿಸಿ ಹೋಗ್ತೀನಿ. ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ ರಾತ್ರಿಯೇ. ಏನೂ ಇಲ್ಲ, ಒಂದು ಜೊತೆ ಡ್ರೆಸ್ ಇಟ್ಕೊಂಡಿದ್ದೀನಿ, ಒಂದು ಜೊತೆ ಹಾಕ್ಕೊಂಡು ಹೋಗ್ತೀನಿ, ಒಂದು ಜೊತೆ ಒಂದು ಸೀರೆ ತೊಗೊಂಡಿದ್ದೀನಿ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ ಅಷ್ಟೇ. ಓಕೆ, ಇನ್ನು ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನನ್ನ ನಾಮ ನೋಡಿ, ಇದು ಆಂಟಿ ಮನೆಗೆ ಕಲ್ಲಂಗಡಿ ಹಣ್ಣೆಲ್ಲ ಕೊಡೋಕೆ ಹೋಗಿದ್ನಲ್ಲ, ಇದು ಮತ್ತು ಅದು ಉಂಡೆ ನಮ್ಮ ಎರಡೂ ಬಂದಿತ್ತು. ಆವಾಗ ಒಳಗಡೆಗೆ ಬರಲಿ ಅಂತ ಆಂಟಿ ಮನೆ ನಾನು ಒಳಗಡೆಗೆ ಹೋದೆ, ಇದು ಡೋರ್ ಹತ್ರ ನಿಂತ್ಕೊಂಡು ಎರಡೂ ಒಳಗಡೆಗೆ ಬರಲಿಲ್ಲ, ಎದ್ರುಕೊಂಡು ವಾಪಸ್ಸು ಹೊರ್ಗಡೆನೇ ಬಂದ್ಬಿಡ್ತು. ಹೋದರೆ ಸ್ವಲ್ಪ ಅಭ್ಯಾಸ ಆಗುತ್ತೆ ಅಂತ ನೋಡಿದರೆ ಆ ಥರ. ಓಕೆ ಫ್ರೆಂಡ್ಸ್, ಟೈಮ್ ಬಂದು ಇವಾಗ 10:20 ಆಗ್ತಾಯಿದೆ. ನೀವು ನೋಡ್ತಾ ಇರ್ಬೋದು ಇಷ್ಟೊತ್ತಾಗೋಯ್ತು. ಇವಾಗ ಇನ್ನೂ ರೆಡಿಯಾಗಿ ಹೊರಡೋಷ್ಟ್ರೊಳಗೆ 10:30 ಆಗೋಗುತ್ತೆ. ಆಮೇಲೆ ಹೊರಡ್ತೀವಿ. ಹಾಗೆ ಈ ಟಾಪ್ ಹಾಕ್ಕೊಂಡಿದ್ದೆ, ಹಾಗೆ ಇದನ್ನು ತೋರಿಸೋಣ ಅಂತೇಳಿ. ಇದು ಬಂದು ಏನಾಗಿದೆ ಅಂದರೆ ಚೆನ್ನಾಗಿದೆ, ಲಾಂಗಾಗೇ ಇದೆ. ಏನಕ್ಕೆ ನನಗೆ ಶಾರ್ಟ್ಸ್ ಅನಿಸ್ತಿದೆ ಅಂದರೆ ಚಿಕ್ಕದು ಅನಿಸ್ತಿದೆ ಅಂದರೆ, ಇದೇನು ಮಾಡಿದ್ದಾರೆ, ಸ್ಟಿಚ್ನ ಇಲ್ಲಿ ತನಕ ಸ್ಟಿಚ್ ಮಾಡಿದ್ದಾರೆ. ನಿಮಗೆ ಕಾಣಿಸ್ತಿದ್ಯಾ? ಇಲ್ಲಿ ತನಕ ಸ್ಟಿಚ್ ಮಾಡಿದ್ದಾರೆ. ಅವಾಗ ಇದೇನಾಗುತ್ತೆ ನೋಡಿ, ಈ ಪೋರ್ಷನ್ ಬಂದು ಫುಲ್ಲು ಟೈಟ್ ಅನಿಸುತ್ತೆ. ಇಲ್ಲಿ ತನಕ ಸ್ಟಿಚ್ ಇರೋದ್ರಿಂದ ಈ ಪೋರ್ಷನ್ ಫುಲ್ಲು ಟೈಟ್ ಅನಿಸುತ್ತೆ. ಅದಕ್ಕೆ ಇದನ್ನು ಆಮೇಲೆ ಊರಿಂದ ಬಂದಮೇಲೆ ಸ್ವಲ್ಪ ಆಂಟಿ ಕೈಯಲ್ಲಿ ಈ ಸ್ಟಿಚ್ ಏನಿದೆ ಇದನ್ನು ಓಪನ್ ಮಾಡಿಸಿ ಇಲ್ಲಿ ತನಕ ಇಡ್ಸಿದ್ರೆ ಅವಾಗ ಇದು ಲೂಸು ಆಗುತ್ತೆ ಮತ್ತು ಲಾಂಗು ಕೂಡ ಅನಿಸುತ್ತೆ. ಓಕೆ, ಇದನ್ನು ನಾನು ಜೀನ್ಸಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಇಯರಿಂಗ್ಸು ನಾನು ಇದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಇಯರಿಂಗ್ಸ್ ಥರನೇ ಬರುತ್ತೆ ನೋಡಿ. ಇದು ಉಲ್ಟಾ, ಇದು ಕೆಳಗಡೆ, ಇದು ಮೇಲೆ ಥರ ಇದೆ. ಅದರಿಂದ ಚೆನ್ನಾಗಿದೆ. ಓಕೆ ಟಾಪು ನೋಡೋಣ ಒಂದಷ್ಟು ಎಷ್ಟು ಬಾರಿ ಯೂಸ್ ಮಾಡ್ಬೋದು ಅಂದರೆ, ವಾಶ್ ಮಾಡಿದ ಮೇಲೂ ಎಷ್ಟು ಬಾರಿ ಯೂಸ್ ಮಾಡಿದ್ರೆ, ಅಂದರೆ ವಾಶ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಓಕೆ ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ ಅಂತೇಳಿ. ಏಕೆಂದರೆ ಕಡಿಮೆ ರೇಟಿಂದ ಅಂದರೆ ಇದೇ ಫಸ್ಟ್ ಅಲ್ವಾ ಈ ಥರದ್ದೆಲ್ಲ ತೊಗೊಂಡಿರೋದು. ಆದ್ದರಿಂದ ಓಕೆ ಫ್ರೆಂಡ್ಸ್, ಚೆನ್ನಾಗಿದೆ. ಇದು ಅಷ್ಟೇ ಚೆನ್ನಾಗಿದೆ. ಓಕೆ, ಇಷ್ಟ ಆಯಿತು ನನಗಂತೂ. ಜೀನ್ಸಿಗೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ರೆಡ್ ಕಲರ್ ಆ್ಯಂಕಲ್ ಲೆಂತ್ ಹಾಕ್ತೀನಿ ಅಂದರೆ ಅದಕ್ಕೂ ಹಾಕ್ಕೋಬೋದು, ಇಲ್ಲ ಪ್ಲಾಜಾ ಪ್ಯಾಂಟ್ ಹಾಕೋತೀನಿ ಅಂದರೆ ಅದು ಹಾಕ್ಕೋಬೋದು. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಮಾಮ ಕೆಳಗಡೆ ಹೋಗಿದ್ದಾರೆ, ಇಲ್ಲಾಂದರೆ ಬೈತಾ ಇರ್ತಾರೆ ಇಷ್ಟೊತ್ತಾಯಿತು ಬಂದಿಲ್ಲ ಬಂದಿಲ್ಲ ಅಂತೇಳಿ. ಅದಕ್ಕೆ ನಾನಿಲ್ಲಿ ಹೊರಡ್ತಾ ಇದ್ದೀನಿ ಅಷ್ಟೇ. ಓಕೆ, ಇದು ಬಂದು ಬೆಳಿಗ್ಗೆ ಅಂದರೆ ಶನಿವಾರ ಬೆಳಿಗ್ಗೆ ನಮ್ಮದು ಪ್ಲ್ಯಾನ್ ಏನಿತ್ತು ಅಂದರೆ ಬೇಗನೆ ಹೊರಡೋದು. ಅಂದರೆ 5:45, ಬೆಳಗಿನ ಜಾವ 5:45 6 ಗಂಟೆಗೆ ಹೊರಡೋ ಪ್ಲ್ಯಾನ್ ಇತ್ತು. ಏಕೆಂದರೆ ಅಷ್ಟು ಬೆಳಿಗ್ಗೆ ಹೊರಟ್ರೆ ನಮಗೆ ಜರ್ನಿ ಏನನ್ಸುತ್ತೆ ಅಂದರೆ ನಮಗೆ ಜರ್ನಿ ಮಾಡ್ತಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಯಾಕೆಂದರೆ 10 ಗಂಟೆ ಆ ಥರ ಆಗುವಾಗ ಬಿಸಿಲು ಜಾಸ್ತಿ ಆಗುತ್ತೆ, ಹಾಗೆ ಒಂಥರ ಸುಸ್ತಾದಂಗೆ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಮೋಹನ್ ಮಾಮನ್ಗೆ ಹೇಳಿದೆ ಆದಷ್ಟು ಬೇಗ ಬಿಡೋಣ ಅಂತ. ಆದರೆ ಮೋಹನ್ ಮಾಮನಿಗೆ ಸ್ವಲ್ಪ ಕೆಲಸ ಇದೆ ಅಂತೇಳಿ ನಾವು ಮನೆ ಬಿಡುವಾಗನೇ 11 ಗಂಟೆ ಆಗಿತ್ತು. ಹಾಗೆ ಅದ್ರ ಜೊತೆಗೆ ನಾನು ಸ್ವಲ್ಪ ಬೆಕ್ಕಿಗೆ ಅನ್ನ ಕಲಸಿಡುವಂಥದ್ದು ಅದು ಇದು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸ ಎಲ್ಲ ಆಗುವಾಗ 11 ಗಂಟೆ ಹಾಗೆ ಹೋಯಿತು. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡುವಾಗ ಆ ಥರ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಮೋಹನ್ ಮಾಮಂಗೆ ಕೆಲಸ ಇಲ್ಲ ಅಂದಿದ್ದರೆ 10 ಗಂಟೆಗೆಲ್ಲ ನಾವು ಮಳವಳ್ಳಿಯಲ್ಲಿ ಇರ್ತಾಯಿದ್ವಿ. ಹಾಗೆ ಊರಿಗೆಲ್ಲ ಹೊರಡ್ತಾ ಇದ್ನಲ್ಲ, ಹಾಗೆ ಬೆಕ್ಕನ್ನು ಕೂಡ ನೋಡಿಕೊಂಡು ಹೋಗೋಣ. ಯಾಕೆಂದರೆ ನಾವು ಬರೋದು ಇನ್ನೂ ಒಂದು 3 ಡೇಸ್ ಆಗುತ್ತೆ. ಅಷ್ಟರಲ್ಲಿ ಈ ಮರಿಗಳನ್ನ ಇದು ಬೇರೆ ಕಡೆಗೆ ಶಿಫ್ಟ್ ಮಾಡಿಬಿಡುತ್ತೆ. ಇವಾಗ ಮೊದಲು ಒಂದು ಕಡೆ ಇತ್ತು, ಅಂದರೆ ಮರಿ ಹಾಕಿದ್ದೆ ಒಂದು ಕಡೆ, ಇವಾಗ ಅದಿರೋದೇ ಇನ್ನೊಂದು ಕಡೆ. ಅದರಿಂದ ಮತ್ತೆ ನಾವು 3 ಡೇಸ್ ಆಗುವಾಗ ಮತ್ತೆ ಇನ್ನೊಂದು ಕಡೆಗೆ ಅದು ಮರಿಗಳನ್ನ ಶಿಫ್ಟ್ ಮಾಡಿಬಿಡುತ್ತೆ, ಅಂದರೆ ಬೇರೆ ಕಡೆ ಎತ್ಕೊಂಡು ಹೋಗುತ್ತೆ. ಅದಕ್ಕೆ ಇನ್ನೊಂದು ಸರಿ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಬಂದು ನೋಡಿಕೊಂಡು ಹೋಗ್ತಾಯಿದ್ದೀನಿ. ಬೆಕ್ಕು ಹಾಗೆ ಅವಾಗವಾಗ ಜಾಗಗಳನ್ನ ಬದಲಾಯಿಸುತ್ತೆ. ಹಾಗೆ ನಾನು ಡೈಲಿ ಹೋಗೋದು ಮರಿಗಳನ್ನ ನೋಡಿ ನೋಡಿ ಬರ್ತಾಯಿದ್ದೆ. ಅದಕ್ಕೆ ಹೋಗ್ಬೇಕಾದ್ರೆ ಒಂದು ಸರಿ ನೋಡ್ಕೊಂಡು ಹೋಗೋಣ ಅಂತೇಳಿ ಹಾಗೆ ಬೆಕ್ಕಿಗೆ ಚಿಕನ್ ಎಕ್ಸ್ಟ್ರಾ ಒಂದೊಂದು ಕಾಲು ಪೀಸ್ನ ಹಾಕಿ ಬಂದಿದ್ದೀನಿ. ಏಕೆಂದರೆ ನಾವು ಬರೋದ್ರೊಳಗಡೆ ಇರುತ್ತೋ ಇರಲ್ವೋ ಗೊತ್ತಿರಲ್ವಲ್ಲ, ಆದ್ದರಿಂದ ನಾನು ಎಕ್ಸ್ಟ್ರಾ ಹಾಕಿ ಬಂದೆ. ತಿನ್ನು, ಚೆನ್ನಾಗಿರಿ, ಗೊತ್ತಿಲ್ವಲ್ಲ ನಾವು ಬರುವಾಗ ಇರ್ತೀರೋ ಇರಲ್ವೋ ಅಂಥೇಳಿ. ಇದು ಬಂದು ಯಾರೋ ಒಬ್ಬರು ಕೇಳಿದರು, ಆವ್ರಾಣಿ ಅಂತ ಹೇಳಿದ್ನಲ್ಲ, ಅದು ಇದೇ ಥರ ಬರುತ್ತೆ ಸ್ವಲ್ಪ. ಇದು ಆವ್ರಾಣಿ ಅಲ್ಲ, ನಾವು ಇದನ್ನು ಅಂತಗೊದ್ದ ಅಂತ ಹೇಳಿ ಕರಿತೀವಿ. ಆವ್ರಾಣಿ ಅಂದರೆ ಸ್ವಲ್ಪ ಇದೇ ಥರನೇ ಇರುತ್ತೆ. ಅದನ್ನು ಆವ್ರಾಣಿ ಒಬ್ಬೊಬ್ಬರು ಒಂದೊಂದು ರೀತಿ ಕರಿತಾ ಇರ್ತಾರೆ. ಅದನ್ನು ನಾನು ಅಲ್ಲಿ ಸ್ವಲ್ಪ ಕೆಲಸ ಅಂದರೆ ಮೋಹನ್ ಮಾಮಂಗೆ ಸ್ವಲ್ಪ ಫೋನ್ ಬಂತು, ಅದಕ್ಕೆ ಅವರು ಫೋನ್ ಅಟೆಂಡ್ ಮಾಡ್ತಾಯಿದ್ರು. ಆವಾಗ ಅಲ್ಲಿ ಅದು ಕಾಣಿಸ್ತು, ಅದಕ್ಕೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡಷ್ಟೆ. ಹಾಗೆ ಇದು ಬಂದು ನಾವು ಆನೇಕಲ್ ಫಾರೆಸ್ಟು ಒಳಗಡೆ ಹೋಗೋದು. ಇಲ್ಲಿ ವ್ಯೂ ಪಾಯಿಂಟು ಸಖತ್ತಾಗಿದೆ, ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಆ ವ್ಯೂ ಪಾಯಿಂಟ್ ಏನಿದೆ ಅದನ್ನು ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡು ಹಾಗೆ ಮೋಹನ್ ಮಾಮಂಗೆ ಹೇಳಿದೆ ಸ್ವಲ್ಪ ಸ್ಲೋ ಮಾಡಿ ಅಂತೇಳಿ. ಹಾಗೆ ರೋಡಲ್ಲಿ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತಾಯಿದ್ದೆ. ಆವಾಗಲೇ ನನಗೆ ಗೊತ್ತಾಯಿತು ಏನಂದರೆ ಫುಲ್ಲು ಏನಿದೆ ಆ ಬೆಟ್ಟ ಗುಡ್ಡಗಳು ಅದೇನಾಗಿದೆ ಫುಲ್ಲು ಒಣಗಿದೆ. ಯಾಕೆ ಅಂದರೆ ಬಿಸಿಲಿರೋದ್ರಿಂದ ನಾವೇನಿದ್ರು ಆ ವ್ಯೂ ಪಾಯಿಂಟ್ ಏನಿದೆ ಅದನ್ನು ಸಮ್ಮರಲ್ಲಿ ನೋಡೋದಕ್ಕಿಂತ ಈ ಮಳೆಗಾಲ ಬರುತ್ತೆ ನೋಡಿ, ಅಂಥ ಟೈಮಲ್ಲಿ ಈ ಪಾಯಿಂಟ್ ಏನಿದೆ ಇದು ಸಖತ್ತಾಗಿ ಕಾಣಿಸುತ್ತೆ. ಇವಾಗೆಲ್ಲ ಏನಾಗಿದೆ ಅಂದರೆ ಗ್ರೀನರಿನೇ ಇಲ್ಲ ಅಲ್ಲಿ, ಫುಲ್ ಎಲ್ಲ ಒಣಗೋಗಿದೆ. ಆ ಥರ ಆಗಿರೋದ್ರಿಂದ ಆದ್ರೂ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ಮೋಹನ್ ಮಾಮನ್ಗೆ ಹೇಳಿದೆ ಸ್ವಲ್ಪ ಗಾಡಿನ ನಿಲ್ಲಿಸಿ ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂತ. ಸರಿ ಆಯಿತು ಮಾಡ್ಕೊ ಅಂತಂದರು. ಇದು ನೋಡಿ, ಇದು ಫುಲ್ಲು ಕೆಳಗಡೆ ಹಳ್ಳ ಥರ ಇದೆ, ನಿಮಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀನಿ. ನಾನು ಮೇಲೆ ನಿಂತ್ಕೊಂಡು ರೋಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ವ್ಯೂ ಪಾಯಿಂಟ್ ಹೇಗೆ ಅಂದರೆ ಫುಲ್ಲು ಗ್ರೀನಾಗಿ ಕಾಣುತ್ತೆ. ಇವಾಗೆಲ್ಲ ಒಣಗೋಗಿದೆ, ಕೆಳಗಡೆ ಅಲ್ಲೊಂದು ಇಲ್ಲೊಂದು ಮನೆಗಳ ಥರ ಕಾಣಿಸ್ತಾ ಇರುತ್ತೆ. ಆದರೆ ಅಲ್ಲಿ ಜನಗಳು ವಾಸ ಮಾಡ್ತಾರೋ ಏನೋ ರಿಯಲಿ ಗೊತ್ತಿಲ್ಲ. ನಾವು ಹೋಗ್ಬೇಕಾದ್ರೆ ಯಾವಾಗಲಾದ್ರೂ ಒಂದೊಂದು ಸರಿ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀವಲ್ಲ, ಆವಾಗ ಅಲ್ಲೊಂದು ಇಲ್ಲೊಂದು ಮನೆಗಳು ಕಾಣಿಸುತ್ತೆ. ಇವಾಗ ಒಣಗೋಗಿದೆಯಲ್ಲ ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಹೋದಾಗ ಆ ಪಾಯಿಂಟ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಮಳೆ ಹುಯ್ಬೇಕು, ಆವಾಗ ಅದೆಲ್ಲ ಹಸಿರಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದರಿಂದ ಕೌಶಿ ಇದ್ದರೆ ಕೌಶಿನೇ ಮೋಹನ್ ಮಾಮನ ಜೊತೆ ಹೋಗ್ತಾಯಿದ್ದ. ನಾನು ಕೌಶಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಮೋಹನ್ ಮಾಮನ ಜೊತೆ ಹೋಗ್ತಾಯಿದ್ದೀನಿ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಆನೇಕಲ್ಲು ಫಾರೆಸ್ಟ್ ಅಥವಾ ಬನ್ನೇರುಘಟ್ಟ ಫಾರೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಬಸ್ಗಳು ಓಡಾಡುತ್ತೆ, KSRTC ಬಸ್ಗಳು ತುಂಬಾ ಇದೆ. ಅಂದರೆ ತುಂಬ ಅಂದರೆ ಒಂದು ಟೈಮಿಂಗ್ಸ್ ಅಂತೆ, ಟೈಮಿಂಗ್ಸ್ ಪ್ರಕಾರ ಓಡಾಡುತ್ತೆ ಇದು. ಒಂದೊಂದು ನಾವು ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀವಲ್ಲ, ಒಂದೊಂದು ಬಸ್ಗಳು ಹೋಗ್ತಾ ಇರುತ್ತೆ. ಮೊದಲೆಲ್ಲ ಕಡಿಮೆ ಇತ್ತು. ನಮಗೆ ಈ ರೂಟ್ ಫಸ್ಟು ಗೊತ್ತಾಗಿದ್ದು ಅಂದರೆ ಯಾರೋ ಹೇಳಿದ್ದು ಅಂದರೆ ಯಾವ ಟೈಮಲ್ಲಿ ಅಂದರೆ ಕೊರೋನಾ ಟೈಮಲ್ಲಿ ನಾವು ಹೆಚ್ಚಾಗಿ ಬಸ್ಸಲ್ಲೇ ಓಡಾಡ್ತಾ ಇದ್ದಿದ್ದು. ಕೊರೋನಾ ಟೈಮಲ್ಲಿ ಊರಿಗೆಲ್ಲ ಹೋಗ್ಬೇಕಂದ್ರೆ ಸ್ವಲ್ಪ ಆವಾಗ ಕೊರೋನಾ ಅಂತೇಳಿ ಬಸ್ಸಲ್ಲಿ ಓಡಾಡೋದು ಕಡಿಮೆ ಆಯಿತು. ಆವಾಗ ಈ ಫಾರೆಸ್ಟ್ ಒಳಗಡೆ ನಮ್ಗೆ ಯಾರೋ ರೂಟ್ ಹೇಳಿದ್ರು, ಅಂದರೆ ಮೋಹನ್ ಮಾಮಂಗೆ ಪರಿಚಯ ಇರೋರು. ಅಲ್ಲಿಂದ ನಾವು ಈ ರೂಟ್ನ ಅಭ್ಯಾಸ ಮಾಡ್ಕೊಂಡ್ವಿ. ಈ ರೂಟಲ್ಲಿ ಹೋದರೆ ಬೇಗನೆ ಹೋಗ್ತೀವಿ, ಅಂದರೆ ಫಾರೆಸ್ಟ್ ಒಳಗಡೆ ಹೋಗಬೇಕು ಅಷ್ಟೇ. ಅಂದರೆ ಇದು ರೋಡಿದೆ, ಜನಗಳು ಓಡಾಡ್ತಿರ್ತಾರೆ. ಮೊದಲು ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಜಾಸ್ತಿ ಜನಗಳು ಓಡಾಡ್ತಾರೆ, ಮೊದಲು ಸ್ವಲ್ಪ ಕಡಿಮೆನೇ ಇತ್ತು. ಇದು ಫಾರೆಸ್ಟ್ ಆಗಿರೋದ್ರಿಂದ ಇಲ್ಲೆಲ್ಲ ಏನಂದರೆ ಆನೆಗಳು ಜಾಸ್ತಿ ಇರುತ್ತಂತೆ. ನೋಡಿದ್ರೆ ಈ ಬಿದಿರೆಲ್ಲ ಏನಿದೆ, ಆ ಬಿದಿರೆಲ್ಲ ಫುಲ್ಲು ಒಣಗಿದೆ. ಅದಕ್ಕೆ ನಾನು ಮೋಹನ್ ಮಾಮಂಗೆ ಹೇಳ್ತಾ ಇದ್ದೆ ಏನಂದರೆ, ಬಿದಿರೆಲ್ಲ ಈ ಥರ ಒಣಗೋಗ್ಬಿಟ್ಟಿದೆಯಲ್ಲ ಪಾಪ ಆನೆ ಇವಾಗ ಏನು ತಿನ್ನುತ್ತೆ, ಅದು ತಿನ್ನೋದೇ ಬಿದಿರನ್ನ ಜಾಸ್ತಿ ತಿನ್ನುತ್ತೆ, ಇವಾಗ ಏನು ಇಲ್ವಲ್ಲ ಏನು ತಿನ್ನುತ್ತೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಇವಾಗ ಎಲ್ಲ ಒಣಗೋಗಿರೋದ್ರಿಂದ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇರೋದು, ಅಂದರೆ ಊರುಗಳು ಅಕ್ಕಪಕ್ಕ ಹಳ್ಳಿಗಳೇನಾರು ಇರುತ್ತಲ್ಲ ಅಲ್ಲಿಗೆ ಆನೆಗಳು ಅದು ಇದು ಹೇಳ್ತಾ ನೋಡ್ತಾ ಇರ್ತೀವಲ್ಲ ನಾವೇ, ಚಿರತೆ ಬಂತಂತೆ ಹುಲಿ ಬಂತಂತೆ ಅಂತೇಳಿ ನೋಡ್ತಾ ಇರ್ತೀವಿ ನೋಡಿ. ಇದೇ ರೀಸನ್, ಎಲ್ಲ ಒಣಗೋಗಿದೆ, ಎಲ್ಲಿಗೆ ಅಂತೇಳಿ ಪ್ರಾಣಿಗಳು ಹೋಗುತ್ತೆ ನೋಡಿ, ಎಲ್ಲಿಗೂ ಹೋಗೋಕ್ಕಾಗಲ್ಲ, ಅದಕ್ಕೇನು ಸಿಗೋದೇ ಇಲ್ಲ. ಕಾಡು ಆ ಥರ ಒಣಗೋಗಿರೋದ್ರಿಂದ ಏನು ಸಿಗಲ್ಲ. ಆದ್ದರಿಂದ ಅದು ಹೀಗೆ ಅಕ್ಕಪಕ್ಕ ಹಳ್ಳಿಗಳಿಗೆ ಎಲ್ಲ ಪ್ರಾಣಿಗಳು ಬರ್ತಾ ಇರುತ್ತೆ. ಹಾಗೆ ಅಲ್ಲಿಂದ ಬಂದು ಹಾಗೆ ಕನಕಪುರ ಬಂದಮೇಲೆ ಹಾಗೆ ಅಕ್ಕನ ಮನೆಗೆ ಹೋಗೋಣ ಅಂತೇಳಿ, ಏಕೆಂದರೆ ನಾಳೆ ಫಂಕ್ಷನ್ ಇರೋದ್ರಿಂದ ಅಕ್ಕನ ಹಾಗೂ ಹೇಳಿದ್ದೀವಿ ಫೋನ್ ಮಾಡಿ, ಆದರೂ ನಾವು ಒಂದ್ಸರಿ ಹೇಳ್ಬಿಟ್ಟು ಹಾಗೆ ಒಂದು 10 ನಿಮಿಷ ನಾವು ರೆಸ್ಟ್ ಮಾಡ್ದಂಗೆ ಆಗುತ್ತೆ, ಮತ್ತು ಗಾಡಿಗೂ ಕೂಡ ರೆಸ್ಟ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಕ್ಕನ ಮನೆಗೆ ಬಂದಿದ್ದೀವಿ. ಹಾಗೆ ಅಕ್ಕನ ಮನೆಗೆ ಬಂದ ತಕ್ಷಣ ಇದು ಸೌಂಡ್ ಮಾಡ್ತಾಯಿತ್ತು, ನಂಗೆ ಗೊತ್ತಿಲ್ಲ ನಾಯಿ ಇದೆ ಅಂತೇಳಿ. ಯಾವತ್ತೋ ಒಂದಿನ ಕೇಳಿದ್ದೆ ಏಮೋ ನಾಯಿ ತೊಗೊಬಂದಿದ್ದಾನೆ ಅಂತೇಳಿ. ಆದರೆ ನಾನು ಹೋದ ತಕ್ಷಣ ಒಂಥರ ಸೌಂಡ್ ಆಗ್ತಿತ್ತು, ಏನಿದು ಸೌಂಡು ಅಂದರೆ ನಾನು ತುಂಬ ಹೊತ್ತಾದ್ಮೇಲೆ ಕೇಳಿದೆ ಏನದು ಸೌಂಡು ಅಂತೇಳಿ. ಆವಾಗ ಇದು ನಾಯಿ ತಂದಿದ್ದಾನೆ ಹೇಮ, ಒಂದು ಸಣ್ಣ ಮರಿ ಅಂತ. ಆಮೇಲೆ ಹೌದಾ ಎಲ್ಲಿದೆ ಅಂದರೆ ರೂಮಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ, ರೂಮ್ ಒಳಗಡೆ ಇದೆ. ಎಷ್ಟು ಆಮೇಲೆ ಅದನ್ನು ಎತ್ಕೊಬಾ ಅಂತ ಹೇಳಿದೆ, ನಾನು ನೋಡ್ತೀನಿ ಅಂತ. ಆಮೇಲೆ ನೋಡಿದ್ರೆ ಎಷ್ಟು ಸಣ್ಣ ಮರಿ, ನನ್ನ ಬೆಕ್ಕೇನಿದೆ ಬೆಕ್ಕಿಗಿನ್ನ ವೆಯ್ಟ್ ಕಡಿಮೆ, ನನ್ನ ಬೆಕ್ಕೆ ತುಂಬ ವೆಯ್ಟ್ ಇದೆ ಅಂತ ಹೇಳ್ತಾ ಇದ್ದೆ ಅಕ್ಕನಿಗೆ. ವೆಯ್ಟೇ ಇಲ್ಲ ಅದು ನಾಯಿ ಮರಿ, ಸಖತ್ತು ಚೆನ್ನಾಗಿದೆ. ಫುಲ್ಲು ಹೆಂಗಿದೆ ಅಂದರೆ ಆ್ಯಕ್ಟಿವ್ ಆಗಿದೆ ಅದು. ಆ ಕಡೆಯಿಂದ ಈ ಕಡೆಗೆ ಬರುತ್ತೆ, ಈ ಕಡೆಯಿಂದ ಆ ಕಡೆ ಬರುತ್ತೆ, ಆ ಥರ ಸಖತ್ತು ಆ್ಯಕ್ಟಿವ್ ಆಗಿತ್ತು ಅದು ಬೆಕ್ಕು. ಆಮೇಲೆ ನಾನು ಸ್ವಲ್ಪ ಹೊತ್ತು ಫಸ್ಟು ಎತ್ಕೋಬೇಕಾದ್ರೆ ಸ್ವಲ್ಪ ಭಯನೇ ಆಗಿತ್ತು, ಮುಟ್ಟೋಕ್ಕೆಲ್ಲ ಸ್ವಲ್ಪ ಹೆದರ್ಕೊಳ್ತಿದ್ದೆ. ಆಮೇಲೆ ಇಲ್ಲ ಏನು ಮಾಡಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಅಂದಮೇಲೆ, ಅಂದರೆ ಇವರು ನಮ್ಮ ಅಕ್ಕ ಇದ್ದಲ್ಲ ಅವರ ಏನು ಹೇಳ್ತಾರೆ, ಓರ್ಗಿತಿ ಮಕ್ಕಳು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಎತ್ಕೊಳ್ಳೋಕೆ ಹೋದೆ. ಆಮೇಲೆ ಅದ್ರದ್ದು ಕೂದಲು ಮತ್ತು ಕಣ್ಣು ಎರಡು ಕಪ್ಪಗಿರೋದ್ರಿಂದ ಅದ್ರದ್ದು ಕಣ್ಣುಗಳೇ ಕಾಣಿಸಲ್ಲ ನನಗೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾನು ಆಮೇಲೆ ಇಸ್ಕೊಂಡು ಅದನ್ನು ಹೀಗೆ ಎತ್ಕೊಂಡಿದ್ದೆ. ಮತ್ತು ಅದ್ರದ್ದು ಕೂದಲೆಲ್ಲ ಕಟ್ ಮಾಡಿಸಿ ಅವಾಗ ಇನ್ನೂ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ದೆ. ಆಮೇಲೆ ಇಲ್ಲ ಈ ಥರ ಅಂದರೆ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಆಮೇಲೆ ಅಂದರೆ ಇದು ಅಕ್ಕನಿಗೆ ಅವರಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ, ಅದರಿಂದ ಅವನು ಏಮ್ ಇದ್ದಾನಲ್ಲ ಅವನೇ ಎಲ್ಲ ನೋಡ್ತಾನೆ, ಅಂದರೆ ಕಟ್ ಮಾಡಿಸೋದು, ಇಂಜೆಕ್ಷನ್ ಎಲ್ಲ ಮಾಡಿಸಿದ್ದೀವಿ ಅಂತ ಹೇಳ್ತಾಯಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಇದ್ದು ಅದನ್ನೆಲ್ಲ ಎತ್ಕೊಂಡಿದ್ದೆ. ಆಮೇಲೆ ಅಕ್ಕ ನಾವು ಹೋಗೋದು ಅವ್ರಿಗೆ ಗೊತ್ತಿಲ್ಲ, ಅವರು ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಒಗಿತಾಯಿದ್ರು. ಆಮೇಲೆ ನಾನು ಹೋದ್ಮೇಲೆ ಇಲ್ಲ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾಯಿದ್ರು. ಇಲ್ಲ ಇಲ್ಲ ಊಟ ಎಲ್ಲ ಬೇಡ, ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅಷ್ಟೇ ಇದ್ದಿದ್ದು. ಅಕ್ಕ ಮಜ್ಜಿಗೆ ಮಾಡಿದರು. ಆಮೇಲೆ ಮಜ್ಜಿಗೆ ಎಲ್ಲ ಕುಡ್ಕೊಂಡು ಆಮೇಲೆ ಅಲ್ಲಿಂದ ನಾನು ಮೋಹನ್ ಮಾಮ ಹೊರಟ್ವಿ. ಅವ್ರು ಅಡುಗೆ ಮಾಡೋಕ್ಕೆ ಅಂದರೆ ಬೆಳಗ್ಗೆನೋ ತಿಂಡಿ ಮಾಡಿದ್ರಂತೆ, ಅದೇ ಇತ್ತು ತಿನ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ರಂತೆ. ಆಮೇಲೆ ನಾನು ಮಾಮ ಹೋದ್ಮೇಲೆ ಇಲ್ಲ ಅನ್ನ ಸಾಂಬಾರು ಮಾಡ್ತೀನಿ ಅಂತ ರೆಡಿ ಮಾಡ್ತಾಯಿದ್ರು. ಇಲ್ಲ ಇಲ್ಲ ಬೇಡ, ನಾವು ಅಲ್ಲೇ ತಿಂದ್ವಿ ಅಂತ ಸುಳ್ಳು ಹೇಳ್ಬಿಟ್ಟು ಅಲ್ಲಿಂದ ನಾವು ಅಕ್ಕನ ಊರಿದೆ ಅಲ್ಲೇ ಕನಕಪುರದ ಹತ್ರ, ಅಂದರೆ ವಡ್ಲೆಗೌಡನ ದೊಡ್ಡಿ ಅಂತ, ಆ ಮೇಯ್ನ್ ರೋಡಲ್ಲಿ ಜಕ್ಕೆಗೌಡನ ದೊಡ್ಡಿ ಅಂತೇಳಿ ಸಿಗುತ್ತೆ. ಅದರಿಂದ ಸ್ವಲ್ಪ ಒಳಗಡೆ ಹೋದರೆ ವಡ್ಲೆಗೌಡನ ದೊಡ್ಡಿ ಅಂತ ಸಿಗುತ್ತೆ. ಅಂದರೆ ಭಾವನ ಅಮ್ಮ ಇದ್ದಾರಲ್ಲ, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿಮ್ಮ ಅಕ್ಕ ಕನಕಪುರಕ್ಕೆ ಬಂದಮೇಲೆ ನೀವು ನಮ್ಮೂರಿಗೆ ಬರೋದೇ ಇಲ್ಲ, ಮರ್ತುಬಿಟ್ರಿ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಮೋಹನ್ ಮಾಮನೂ ಹೇಳ್ತಾಯಿದ್ರು, ಇಲ್ಲ ಒಂದು ಸರಿ ಹೋಗಬೇಕು, ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸರಿ ಆಯಿತು, ಹೇಗಿದ್ರು ಆವಾಗ ಇನ್ನೂ ಒಂದು ಟೈಮ್ ಆಗಿರಲಿಲ್ಲ, ಅದಕ್ಕೆ ಸರಿ ಆಯಿತು ಬಿಡಿ ಹೋಗ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ದೆ. ಸರಿ ಆಯಿತು ಅಂತ ಮೋಹನ್ ಮಾಮನೂ ಹೇಳಿದ್ರು. ಸರಿ ಅಕ್ಕನಿಗೇನು ಹೇಳಲಿಲ್ಲ ಈ ಥರ ಹೋಗ್ತಿದ್ದೀವಿ ಅಂತ. ಸರಿ ಆಯಿತು ಅಂತಂದರು. ಆಮೇಲೆ ನಾವು ಇಲ್ಲಿ ಅಕ್ಕನ ಮನೆ ಇದೆ, ಆವಾಗೆಲ್ಲ ನಾವು ಬರ್ತಾಯಿದ್ವಿ ಇಲ್ಲಿ ತುಂಬ. ಅಂದರೆ ಅಕ್ಕನ ಮದುವೆ ಆದಮೇಲೆ ಒಂದು 15 ದಿನ 20 ದಿನ ಎಲ್ಲ ಇರ್ತಿದ್ವಿ. ಅಂದರೆ ಇಲ್ಲಿ ಊರ ಹಬ್ಬ ಎಲ್ಲ ಇರ್ತಿತ್ತು, ಅಂಥ ಟೈಮಲ್ಲಿ ಬರ್ತಾಯಿದ್ವಿ. ಆವಾಗ ಹಿಂಗಿರಲಿಲ್ಲ, ಸ್ವಲ್ಪ ಇನ್ನೂ ಬೇರೆ ಥರ ಇತ್ತು ಮನೆಯೆಲ್ಲ. ಸ್ವಲ್ಪ ಇಲ್ಲಿ ಶೀಟೆಲ್ಲ ಇವಾಗ ಇಲ್ಲಿ ತನಕ ಶೀಟೆಲ್ಲ ಹಾಕ್ಬಿಟ್ಟಿದ್ದಾರೆ. ಮೊದಲೆಲ್ಲ ಇಲ್ಲಿ ತನಕ ಎಲ್ಲ ಹಿಂದೆ ಸ್ವಲ್ಪ ಅಷ್ಟೇ ಶೀಟೆಲ್ಲ ಹಾಕಿದ್ದು. ಇವಾಗ ಸ್ವಲ್ಪ ಇನ್ನು ಮುಂದೆ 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 ತನಕ ಶೀಟ್ ಹಾಕೊ ಬಂದ್ಬಿಟ್ಟವ್ರೆ. ಆಮೇಲೆ ಇವರೇ ನಮ್ಮ ಅಕ್ಕ ಇದ್ದಾರಲ್ಲ ಅವರ ಅತ್ತೆ. ಹಾಗೆ ಮಾತಾಡಿಸ್ಕೊಂಡು ಒಂದು 10 ನಿಮಿಷ ಮಾತಾಡಿಕೊಂಡು ಹೋಗೋಣ ಅಂತೇಳಿ ಬಂದರೆ ಅವರು ಜ್ಯೂಸ್ ಮಾಡ್ತೀನಿ ಅದು ಮಾಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಇಲ್ಲಮ್ಮ ಬೇಡ, ನೀವು ಒಂದು 10 ನಿಮಿಷ ಕೂತ್ಕೊಂಡು ಮಾತಾಡಿ, ನಮಗೂ ಒಂಥರ ಖುಷಿಯಾಗುತ್ತೆ, ಆಮೇಲೆ ಹೊರಡ್ತೀವಿ ಅಂತ ಹೇಳಿದ್ವಿ. ಇಲ್ಲ ಇಲ್ಲ ಅಡುಗೆ ಮಾಡ್ತೀನಿ, ಚಿಕನ್ ತರಿಸ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾಯಿದ್ರು. ಇಲ್ಲ ಊಟ ಬೇಡ. ಆಮೇಲೆ ನಾವು ಅಲ್ಲೂ ಸುಳ್ಳು ಹೇಳಿದ್ವಿ, ಇಲ್ಲ ಕನಕಪುರಕ್ಕೆ ಹೋಗಿದ್ವಿ ಅಕ್ಕನ ಮನೆಗೆ, ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಹಾಗೆ ನಿಮ್ಮನ್ನೂ ಮಾತಾಡ್ಸ್ಕೊಂಡು ಹೋಗೋಣ, ನೀವು ಯಾವಾಗಲೂ ಈ ಥರ ಹೇಳ್ತಿದ್ರಲ್ಲ ಬರಲ್ಲ ಬರಲ್ಲ ಅಂತ, ಅದಕ್ಕೆ ನಿಮ್ಮನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ ಅಂತ ಅಂದೆ. ಆಮೇಲೆ ಸರಿ ಆಯಿತು, ಏನಾದರೂ ಜ್ಯೂಸ್ ಆದರೂ ಮಾಡ್ತೀನಿ ಅಂದ್ಬಿಟ್ಟು ಆವಾಗ ಅವರು ಲೆಮನ್ ಜ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು, ನಾನು ನಿಮ್ಮ ಕೈಲಾಗಲ್ಲ ಬೇಡ ಏನು ಬೇಡ ಅಂದ್ರೂ ಕೇಳಲಿಲ್ಲ, ಇಲ್ಲ ಮಾಡ್ತೀನಿ ಇರವ್ವ ಅಂದ್ಬಿಟ್ಟು ಆಮೇಲೆ ಇದು ಸರ್ಬತ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತಾಯಿದ್ರು. ಹಾಗೆ ಮೋಹನ್ ಮಾಮ ಅವರು ಇನ್ನೊಬ್ಬರು ಇರೋರು ನಮ್ಮ ಭಾವನ ತಮ್ಮ, ಅಂದರೆ ಅಕ್ಕನ ಮೈದ, ಅವರಿಬ್ಬರು ಮಾತಾಡಿಕೊಂಡು ಕೂತಿದ್ರು. ಅವರು ಜಮೀನು ಬಗ್ಗೆ ಮಾತಾಡ್ತಿದ್ದಾರೆ, ಅಲ್ಲಿ ಜಮೀನು ಇಷ್ಟು ರೇಟ್ ಇದೆ, ಇಲ್ಲಿ ಜಮೀನು ಇಷ್ಟು ರೇಟ್ ಇದೆ ಅಂಥೇಳಿ. ಹಾಗೆ ಇಲ್ಲಿ ಏನಂದರೆ ಬೆಟ್ಟ, ನಾನು ಈ ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಬೆಟ್ಟ ತೋರಿಸ್ತೀನಿ ನೋಡಿ. ಇದು ಅವ್ರ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ ಇನ್ನೂ ಹತ್ತಿರದಲ್ಲಿ ಇನ್ನೂ ದೊಡ್ಡದಾಗಿ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾನು ಅಲ್ಲಿ ಅಷ್ಟು ಕ್ಲಿಯರಾಗಿ ಬರಲೇ ಇಲ್ಲ. ಅಂದರೆ ನನಗೆ ಬಿಸಿಲಿಗೂ ಅದಕ್ಕೂ ಏನು ಕಾಣಿಸ್ತಾ ಇದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ. ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅವ್ರ ಮನೆಯಿಂದ ವೀಡಿಯೋ ಮಾಡಿದ್ರೆ. ಆದರೆ ಮುಂದೆ ಅಂದರೆ ಹಳ್ಳಿಗಳಲ್ಲಿ ಎರಡು ಬಾಗಿಲಿರುತ್ತೆ, ಹಿಂದೆ ಒಂದು ಬಾಗಿಲು, ಮುಂದೆ ಒಂದು ಬಾಗಿಲು. ನಾನು ಹಿಂದೆ ಬಾಗಿಲಿಂದ ಮಾಡೋಣ ಅಂದರೆ ಸರಿಯಾಗಿ ಬರಲಿಲ್ಲ. ಆಮೇಲೆ ಸ್ವಲ್ಪ ರೋಡಿಗೆ ಬಂದ್ಬಿಟ್ಟು ಮಾಡಿದ್ರೆ ಅಷ್ಟು ಕ್ಲಿಯರಾಗಿ ಬರಲೇ ಇಲ್ಲ. ಮೊದಲೆಲ್ಲ ಹೇಗಿತ್ತು ಅಂದರೆ ಅವ್ರ ಮನೆ ಮೇಲೆ ಬಿದ್ದೋಗ್ಬಿಡುತ್ತೇನೋ ಆ ಬೆಟ್ಟ, ಆ ಥರ ಕಾಣಿಸ್ತಾಯಿತ್ತು. ಆದರೆ ನಮಗೆ ಅಷ್ಟು ಅದು ನನಗೆ ಅದು ವೀಡಿಯೋದಲ್ಲಿ ಗೊತ್ತಾಗ್ತಾಯಿಲ್ಲ ಬಿಸಿಲಿಗೆ. ಆಮೇಲೆ ಮೋಹನ್ ಮಾಮನೂ ಅಷ್ಟೇ ಟೈಮ್ ಆಗುತ್ತೆ ಬಾಬಾ ಅಂತ ಹೇಳ್ತಾಯಿದ್ರು. ಹಾಗೆ ಬಂದ್ಬಿಟ್ಟು ಹಾಗೇ ಇನ್ನೊಬ್ಬರು ರಿಲೇಷನ್ ಮನೆಗೆ ಹೋಗಿದ್ವಿ. ಅಲ್ಲಿ ರೇಷ್ಮೆ ಎಲ್ಲ ಬೆಳೆದಿದ್ದಾರೆ, ಅಂದರೆ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾರೆ. ಮತ್ತು ಅವ್ರ ಮನೆಗೆ ಹೋಗಿದ್ವಿ. ಹಾಗೆ ಅಲ್ಲಿ ಹೋದಾಗ ಇದು ರೇಷ್ಮೆ ಹುಳುಗಳು ಈ ಥರ ಎಲೆಗಳು ನೋಡಿ ಯಾವ ಥರ ತಿಂತಾಯಿದೆ. ಅದನ್ನ ನೋಡಿಬಿಟ್ಟು ನನಗೆ, ನಾನೇನು ಮಾಡ್ತೀನಿ ಹೋದಾಗೆಲ್ಲ ಅಂದರೆ ಒಂದು ಎಲೆನ ಕೈಯಲ್ಲಿ ಇಟ್ಕೊಂಡು ಒಂದು ಹುಳ ತೆಗೆದು ಆ ಎಲೆ ಮೇಲೆ ಬಿಡ್ತೀನಿ, ಅದು ತಿನ್ನುತ್ತೆ ನೋಡಿ. ಅದು ಒಂಥರ ಸೌಂಡ್ ಆಗ್ತಿರುತ್ತೆ ಗುರ್ರ್ ಗುರ್ರ್ ಅನ್ನೋ ಥರ. ಅದಕ್ಕೆ ಆ ಥರ ಯಾವಾಗಲೂ ಮಾಡ್ತಾಯಿರ್ತೀನಿ. ಅದಕ್ಕೆ ನಾನು ಅಲ್ಲಿ ಹೋಗಿದ್ನಲ್ಲ, ಅದ್ರದ್ದು ಒಂದು ಸಣ್ಣದೊಂದು ವೀಡಿಯೋ ಮಾಡ್ಕೊಂಡು ಅದು ಯಾವ ಥರ ಎಲೆನ ತಿನ್ನುತ್ತೆ ಅಂತೇಳಿ ನೋಡಿ. ಅದ್ರ ಬಾಯಿನೂ ಕಾಣಿಸಲ್ಲ, ಏನೂ ಕಾಣಿಸಲ್ಲ, ಎಷ್ಟು ಚೆನ್ನಾಗಿ ಆ ಎಲೆನೆಲ್ಲ ತಿನ್ನುತ್ತೆ ಅಂತೇಳಿ. ನಾವು ಅಲ್ಲಿಂದ ಹೊರಟು ಇವ್ರ ಮನೇಲೂ ಅಷ್ಟೇ, ಇಲ್ಲ ನಮ್ಮದು ಊಟ ಆಯಿತು ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಹಾಗೆ ಒಂದು ಬರ್ಬೇಕಾದ್ರೆ ಅಲ್ಲಿ ಸಾತ್ನೂರಲ್ಲ ಹಲಗೂರು ಅನಿಸುತ್ತೆ, ಅಲ್ಲಿ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ಲೈಟಾಗಿ ಬಿರಿಯಾನಿ ಅಷ್ಟೇ ತೊಗೊಂಡಿದ್ದು.
ಒಂದು ಬಿರಿಯಾನಿ ತೊಗೊಳ್ಳೋಣ, ಟೇಸ್ಟ್ ಮಾಡೋಣ, ಚೆನ್ನಾಗಿದ್ರೆ ಬೇಕಾದ್ರೆ ಇನ್ನೊಂದು ಬಿರಿಯಾನಿ ತೊಗೊಳ್ಳೋಣ ಅಂದ್ಬಿಟ್ಟು ಆಮೇಲೆ ತೊಗೊಂಡ್ವಿ. ಚೆನ್ನಾಗಿತ್ತು ಬಿರಿಯಾನಿ ತಿನ್ಕೊಂಡು. ಹಾಗೆ ಬಿರಿಯಾನಿ ಬೇಡ, ಬರೀ ಕುಸ್ಕ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಬಿರಿಯಾನಿ ಹಾಫು ಕುಸ್ಕ ತೊಗೊಂಡು ತಿನ್ಕೊಂಡು ಅಲ್ಲಿಂದ ನಾವು ಮತ್ತೆ ಇನ್ನು ಟೈಮ್ ಆಗಿಬಿಡುತ್ತೆ ಅಂಥೇಳಿ ಮಳವಳ್ಳಿಗೆ ಹೊರಟಿದ್ದು. ಆಮೇಲೆ ಹಾಗೆ ಬರ್ತಾ ಬರ್ತಾ ಇನ್ನೇನೋ ಮಳವಳ್ಳಿ ಬಂದ್ವಿ. ಆವಾಗ ಮೋಹನ್ ಮಾಮಂಗೆ ಹೇಳ್ತಾ ಇದ್ದೆ, ಹಾಗೆ ಸೈಟ್ ಹತ್ರ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತೇಳಿ. ಯಾಕೆಂದರೆ ಅಪ್ಪ, ನಾನು ಯುಗಾದಿ ಹಬ್ಬಕ್ಕೆ ಹೋದಾಗ ಅಪ್ಪ ಹೇಳ್ತಾಯಿದ್ರು ಏನಂದರೆ, ನಿಮ್ಮ ಸೈಟ್ ಹತ್ರ ಹೋಗಿದ್ರಾ ಅಂತ ನನ್ನ ಕೇಳಿದ್ರಪ್ಪ. ಇಲ್ಲ ಯಾಕೆ ಅಂತಂದಿದ್ದಕ್ಕೆ, ನಿಮ್ಮ ಸೈಟ್ ಇವಾಗ ಸಿಮೆಂಟ್ ರೋಡ್ ಆಗಿದೆ, ಮತ್ತು ಅಲ್ಲಿ ನಿಮ್ಮ ಸೈಟ್ ಮುಂದೆ ಅಂದರೆ ಸ್ವಲ್ಪ ದೂರದಲ್ಲಿ ದೇವಸ್ಥಾನ ಆಗಿದೆ, ಅದ್ರ ಪಕ್ಕದಲ್ಲಿ ಒಂದು ಸ್ಕೂಲು ಆಗಿದೆ, ಇವಾಗ ನಿಮ್ಮ ಸೈಟ್ಗೆಲ್ಲ ಒಳ್ಳೆ ಬೆಲೆ ಉಂಟು ಅಂತೆಲ್ಲ ಅಪ್ಪ ಹೇಳ್ತಾಯಿತ್ತು. ಆದರೆ ಯುಗಾದಿ ಹಬ್ಬದ ಟೈಮಲ್ಲಿ ನಾನು ಹೋಗಿರಲಿಲ್ಲ. ಮೋಹನ್ ಮಾಮ ಹೋಗಿದ್ರಂತೆ, ಹೋಗಿ ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದಿರಂತೆ. ಆದರೆ ನಾನು ಹೋಗಿರಲಿಲ್ಲ. ಸರಿ ಆಯಿತು ಹೋಗಿ ಬರ್ತೀನಿ ಅಂತ ಹೇಳ್ದೆ. ಆದರೆ ಹೋಗೋಕ್ಕಾಗಲಿಲ್ಲ ಅಷ್ಟೇ ಯುಗಾದಿ ಹಬ್ಬದ ಟೈಮಲ್ಲಿ. ಅದಕ್ಕೆ ಮೋಹನ್ ಮಾಮಂಗೆ ಹೇಳ್ತಿದ್ದೆ ಇವಾಗ ಹೋಗಿ ಬರೋಣ ಅಂತೇಳಿ. ಹಾಗೆ ಮೋಹನ್ ಮಾಮ ಸರಿ ಆಯಿತು ಬಿಡು ಹೋಗೋಣ ಅಂದ್ಬಿಟ್ಟು, ಮನೆ ಹತ್ರನೇ ಇರೋದು, ಅದಕ್ಕೆ ಒಂದು ರೌಂಡ್ ಹಾಗೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡೋಣ ಅಂತೇಳಿ. ಇದೆ ನೋಡಿ ಅದು ಸ್ಕೂಲು ಹೊಸ್ದಾಗಾಗಿದೆ. ಹಾಗೆ ಒಂದು ಸಾಯಿಬಾಬಂದು ಟೆಂಪಲ್ ಕೂಡ ಇದೆ. ಅಂದರೆ ಆ ಗ್ರೌಂಡ್ ಆ ಇದರೊಳಗಡೆನೆ ಸ್ಕೂಲು ಮತ್ತು ಸಾಯಿಬಾಬನ ಟೆಂಪಲ್ಲು ಮತ್ತು ಎಲ್ಲ ಒಳಗಡೆನೇ ಇರೋದು. ಏನೋ ಗೊತ್ತಿಲ್ಲ ಅದ್ರ ಬಗ್ಗೆ, ಇನ್ನೂ ಸ್ಕೂಲ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಚೆನ್ನಾಗಿದೆಯೋ ಏನೋ ಅದೆಲ್ಲ ಗೊತ್ತಿಲ್ಲ. ಆದರೆ ಇವಾಗೆಲ್ಲ ಓಪನ್ ಆಗಿರೋದಲ್ವ. ಏನು PB ಇಲ್ಲೇ ಇದೆ ರೀ, ಒಂದು ನಿಮಿಷ ಬೋರ್ಡೆಲ್ಲ ಅಂದರೆ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ ನಾನು. ಇದು ನೋಡಿದ್ದು ಟೆಂಪಲ್ಲು, ಸಾಯಿ ಸನ್ನಿಧಿ ಅಂತೇಳಿ ಒಂದು ಟೆಂಪಲ್ಲು. ಹಾಗೆ ಇಲ್ಲಿ ಒಳಗಡೆ ಹೋದರೆ ಏನಿದೆ ಸ್ಕೂಲ್ ಇದೆ ನೋಡಿ. ಏನದು ಒಂದು ನಿಮಿಷ ಹೆಸರೇ ಕಾಣಿಸ್ತಿಲ್ಲಲ್ಲ. ನಾನು ಒಂದೊಂದು ಸರಿ ಹಾಗೆ ಹೆಸರೇ ವೀಡಿಯೋ ಮಾಡ್ಕೊಂಡಿರಲ್ಲ, ಎಲ್ಲ ವೀಡಿಯೋ ಮಾಡ್ಕೊಂಡಿರ್ತೀನಿ ಆ ಥರ. ತಾತನ ಕೇಳ್ತಾ ಇದ್ವಿ ಒಳಗಡೆ ಹೋಗ್ಬೋದಾ ತಾತ ಅಂತ, ಅಡ್ಮಿಷನ್ ಮಾಡ್ತೀರಾ ಅಂತ ಹೇಳಿದ್ರೆ ಇಲ್ಲ ಅಂದೆ. ನೋಡಿ BM public school Gurukula BM public school ಅಂತ ಇದೆ. ಅದ್ರ ಸ್ಕೂಲ್ ಬಗ್ಗೆ ಗೊತ್ತಿಲ್ಲ ರಿಯಲಿ, ಯಾಕೆಂದರೆ ಈಗ ಹೊಸ್ದಾಗಿ ಓಪನ್ ಆಗಿರೋದ್ರಿಂದ ಮುಂದಕ್ಕೆ ಗೊತ್ತಾಗ್ಬೋದು. ನಮ್ಮ ಸೈಟಿಂದ ಹತ್ತಿರದಲ್ಲೇ ಇದೆ. ಅದಕ್ಕೆ ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ ನಿಮ್ಮ ಸೈಟಿಗೀಗ ಇನ್ನೂ ಜಾಸ್ತಿ ಬೆಲೆ ಜಾಸ್ತಿ ಬೆಲೆ ಅಂತ ಹೇಳ್ತಾಯಿತ್ತು. ಹಾಗೆ ಅಂಕಲ್ ಜೊತೆ ಮಾತಾಡ್ತಾ ಇದ್ದೆ, ಒಳಗಡೆ ಸುಮ್ಮನೆ ಹೋಗಿ ಒಂದು ರೌಂಡ್ ವೀಡಿಯೋ ಮಾಡಲಾ ಅಂತ, ಇಲ್ಲೇ ಎಲ್ಲ ಬೇಡ ಅಂತಂದರು. ಆಮೇಲೆ ಸರಿ ಬೇಡ ಅಂದಮೇಲೆ ಮತ್ತೆ ವೀಡಿಯೋ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ನಾನು ಬಂದುಬಿಟ್ಟೆ. ಹಾಗೆ ಮನೆಗೆ ಬಂದು ಹಾಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಚೈತ್ರ ಪಿಂಕು ಎಲ್ಲ ಫೇಸ್ ಪ್ಯಾಕ್ ಹಾಕ್ಕೊಂಡು ಕೂತಿದ್ರ. ಅದಕ್ಕೆ ಕಡಲೆ ಹಿಟ್ಟು ಏನೂ ಹಾಕಿಲ್ಲ, ಬರೀ ಕಡಲೆ ಹಿಟ್ಟು ಅಷ್ಟೇ, ಅದನ್ನೇ ಫೇಸ್ ಮಿಕ್ಸ್ ಮಾಡಿಬಿಟ್ಟು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ರು. ಉಳ್ದಿದೆ ಅಂದ್ಬಿಟ್ಟು ನೀನು ಫೇಸ್ ಪ್ಯಾಕ್ ಹಾಕೋತೀಯಾ ಅಂತ ಕೇಳಿದ್ರು. ಉಳ್ದಿದ್ಯಾ ಅಂತಂದೆ, ಉಳ್ದಿದೆ ಅಂತ. ಸರಿ ಆಯಿತು ಕೊಡು, ವೇಸ್ಟ್ ಮಾಡೋದು ಬೇಡ ಅಂತೇಳಿ ಆಮೇಲೆ ಅದೇ ಫೇಸ್ ಪ್ಯಾಕ್ನ ತೊಗೊಂಡು ನಾನೊಂದು ಸ್ವಲ್ಪ ಹಾಕ್ಕೊಂಡೆ.
ಹಾಗೆ ಅಲ್ಲಿಂದ ಬಂದಿದ್ನಲ್ಲ, ನೀರು ಕುಡಿಬೇಕಂತ ಅನ್ನಿಸ್ತಾಯಿತ್ತು. ಹಾಗೆ ಬಿಸಿ ಆಗಲಿ ಅಂತೇಳಿ ನೀರು ಕೂಡ ಆನ್ ಮಾಡಿ ಇಟ್ಟಿದ್ದೆ. ನನಗೆ ಸ್ವಲ್ಪ ತಣ್ಣಗಿರೋ ನೀರೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬಿಸಿ ಬಿಸಿ ಇದ್ದರೆ ಒಳ್ಳೆಯದು. ಏಕೆಂದರೆ ಬೇರೆ ಬೇರೆ ನೀರುಗಳೆಲ್ಲ ಚೇಂಜ್ ಆಗ್ತಾ ಇರುತ್ತಲ್ಲ, ಅದರಿಂದ ಆ ಥರ ಬಿಸಿ ಬಿಸಿ ನೀರು ಇಷ್ಟಪಡ್ತೀನಿ ಅಷ್ಟೆ. ಹಾಗೆ ಪಿಂಕು ಎಲ್ಲ ಮುಖ ತೊಳ್ಕೊಂಡಿದ್ಲು. ನಾನು ಇನ್ನೊಂದು ಸ್ವಲ್ಪ ಡ್ರೈ ಆಗಲಿ, ಅವಳು ಆಗಲೇ ಹಾಕಿದ್ಲು, ನಾನು ಹೋದ್ಮೇಲೆ ಹಾಕಿದೆ. ಅವಳದು ಫುಲ್ಲು ಡ್ರೈ ಆಗಿದೆ ಅಂದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡಿದ್ಲು. ನಾನು ಆಮೇಲೆ ಮುಖನೆಲ್ಲ ತೊಳ್ಕೊಂಡು ಹಾಗೆ ಹೀಗೆ ಅವಳು ಉಯ್ಯಾಲೆಲ್ಲ ಆಡ್ತಾ ಇದ್ಲಲ್ಲ, ಹಾಗೆ ಒಂದು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂಥೇಳಿ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ಈ ವಿಡಿಯೋನ ನಾಳೆಗೂ ಕೂಡ ಕಂಟಿನ್ಯೂ ಮಾಡ್ತೀನಿ, ಯಾಕೆಂದರೆ ಈ ವಿಡಿಯೋದಲ್ಲೇ ಮಾಡಿದ್ರೆ ಫುಲ್ಲು ಲೆಂತಿ ಆಗಿಬಿಡುತ್ತೆ. ಆದ್ದರಿಂದ ಈ ವಿಡಿಯೋನ ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ನಾಳೆ ಏನು ಫಂಕ್ಷನ್ ಇದೆ ಏನು ಎಲ್ಲ ನಾಳಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ತುಂಬ ವೀಡಿಯೋ, ಒಂದು 4-5 ವೀಡಿಯೋ ಇದೆ, ಅದನ್ನೆಲ್ಲ ಹಾಕ್ಬಿಡೋಣ ಅಂತೇಳಿ. ಓಕೆ, ಹಾಗೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.